Hi, hello, ನಮಸ್ಕಾರ. ನಾನು ಬಂದಿದ್ದೀನಿ ಹೊಸ ವಿಡಿಯೋ ಜೊತೆ. ಸೊ ಇವತ್ತು ನಾನು ಒಂದು ಚಿಕ್ಕ trekking ಸ್ಪಾಟ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದು ಯಾವುದು ಅಂತ ನಿಮಗೆ ಹೇಳ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ತುಂಬ ಚೆನ್ನಾಗಿದೆ. ಸೊ ಶನಿವಾರ ಭಾನುವಾರ ಬಂತು ಅಂದರೆ ಎಲ್ಲರಿಗೂ trekking ಮಾಡೋ ಅಂಥವ್ರಿಗೆ ಯಾವ ಪ್ಲೇಸ್ಗೆ ಹೋಗಬೇಕು, ಹತ್ರದಲ್ಲಿ ಯಾವುದಿದೆ, ದೂರದಲ್ಲಿ ಯಾವುದಿದೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತೀರ. ಸೊ ಅದೇ ರೀತಿ ಬೆಂಗಳೂರಿಗೆ ಹತ್ರ ಇರುವಂಥದ್ದು ತುಮಕೂರಿನಲ್ಲಿರುವಂಥ ಒಂದು ಒಳ್ಳೆ ಸ್ಪಾಟ್, ಅದೇ ಬೀರನಕಲ್ಲು ಬೆಟ್ಟ. ಇದು ತುಮಕೂರಿಂದ ಕೇವಲ 7 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ. ಬೆಂಗಳೂರಿಂದ ಒಂದು 80 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರ್ಬೋದು. ಚಿಕ್ಕ ಬೆಟ್ಟ. ನಾನು ಈ ಬೆಟ್ಟನ ಕೇವಲ 20 ನಿಮಿಷದಲ್ಲಿ ಹತ್ತಿದ್ದೀನಿ. ಅಷ್ಟು ಚಿಕ್ಕ ಬೆಟ್ಟ. ನೀವು ಬೆಳಗ್ಗೆನೇ ಹೋದರೆ ಒಂದು 10-11 ಗಂಟೆಗೆಲ್ಲ ವಾಪಸ್ ಬರ್ತೀರಾ. ಸೊ ಹಾಗೆಯೇ ನೀವು ಸುತ್ತಮುತ್ತ ಇರೋವಂಥ ಪ್ರದೇಶಕ್ಕೂ ಹೋಗಿ ಬರ್ಬೋದು. ಸೊ ಇದಕ್ಕೆ ಸಮೀಪದಲ್ಲಿರೋದೇ ಚಿನಗದ ಬೆಟ್ಟ ಇದೆ, ನಾಮಚಿಲ್ಮೆ ಇದೆ, ದೇವರಾಯನದುರ್ಗ ಇದೆ. ಸೊ ನೀವು ಒಂದು ಸತಿ ಈ ಬೆಟ್ಟಕ್ಕೆ ಭೇಟಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಭೇಟಿ ಕೊಡಿ, ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೋಡಿ. ಚಿನಗದ ಬೆಟ್ಟ ಇದೆ, ಅದು ಕೂಡ trekking ಸ್ಪಾಟ್. ಸೊ ಆ ಸ್ಪಾಟ್ಗೆ ನೀವು ಹೋಗಬೇಕು ಅಂದರೆ ಅರಣ್ಯ ಇಲಾಖೆಯಲ್ಲಿ ಟಿಕೆಟ್ನ ಬುಕ್ ಮಾಡ್ಕೊಂಡು ಹೋಗಬೇಕಾಗತ್ತೆ.
ಮತ್ತು ಅದು ಬಿಟ್ಟರೆ ನಾಮಚಿಲ್ಮೆ ಇದೆ, ಹಾಗೆ ದೇವರಾಯನ ದುರ್ಗ ಇದೆ, ಸಿದ್ಧಗಂಗೆ ಇದೆ. ಸೊ ಹೀಗೆ ಇನ್ನು ಮುಂತಾದ ಪ್ರದೇಶಗಳಿದೆ. ಇವನ್ನೆಲ್ಲ ನೀವು ನೋಡಿಕೊಂಡು ಹೋಗ್ಬೋದು. ಬೀರನಕಲ್ಲು ಬೆಟ್ಟ ತುಂಬ ಚಿಕ್ಕದು, ತುಂಬ ಚೆನ್ನಾಗಿದೆ, ಒಳ್ಳೆ ಪ್ಲೇಸು. ಬೆಳಗ್ಗೆ ಹತ್ತಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸತಿ ಹತ್ತು ನೋಡಿ, ಒಂದು ಸತಿ ಹೋಗಿ ನೋಡಿ, ತುಂಬ ಚೆನ್ನಾಗಿರೋವಂಥ ಪ್ಲೇಸು. ಇನ್ನು ಈ ಬೀರನಕಲ್ಲಲ್ಲಿ ಇನ್ನು ನೋಡುವಂಥ ಪ್ಲೇಸಸ್ ಏನೇನಿದೆ ಅಂತಂದರೆ, ಸೊ ಬೆಟ್ಟದ ಬುಡದಲ್ಲಿ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಮತ್ತು ಗುಹೆ ಕೂಡ ಇದೆ. ಆ ಗುಹೆ ಬಂದು ಬೆಟ್ಟದ ಮಧ್ಯಕ್ಕನ ಹೋಗುತ್ತೆ ಅಂತ ಕೆಲವರ ವಾದ, ಆದರೆ ಯಾರೂ ಬಿಡೋದಿಲ್ಲ. ಸೊ ಒಂದು ಗುಹೆ ಇದೆ, ಆ ಗುಹೆಗೆ 7 ಬಾಗಿಲಿದೆ. ಹಾಗೆ ಬೆಟ್ಟದ ಮೇಲೆ ಮಧ್ಯಭಾಗದಲ್ಲಿ ಕರೆಕ್ಟಾಗಿ ಗಂಗಮ್ಮನ ಗುಡಿ ಇದೆ, ಮತ್ತು ಗಂಗಮ್ಮನ ದೊಣೆ ಇದೆ. ಸೊ ಅಲ್ಲಿ ಗಂಗಮ್ಮನ ಪೂಜೆ ಮಾಡುವಂಥವ್ರು ಬರ್ತಾರೆ. ಆ ಗಂಗಮ್ಮನ ಪೂಜೆ ಮಾಡಿದ್ರೆ ಮಕ್ಕಳಾಗತ್ತೆ ಮತ್ತು ಕಾಯಿಲೆ ವಾಸಿ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಬೆಟ್ಟದ ಮೇಲೆ ರಾಮೇಶ್ವರ ಸ್ವಾಮಿ ದೇವರ ಗುಡಿ ಇದೆ. ಮತ್ತು ಇನ್ನು 2 ದೊಣೆಗಳಿದ್ದಾವೆ. ಅದರಲ್ಲಿ ಒಂದು ತುಂಬ ಆಳವಾದಂಥ ದೊಣೆ ಇದೆ ಅಂತ ಹೇಳ್ತಾರೆ. ಸೊ ಮೊದಲು ಅದನ್ನು ಚೆಕ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಆನೆ ಮೇಲೆ ಹಗ್ಗಗಳ್ನ ಹಾಕೊಂಡು ತಗೊಂಬಂದು ಅಷ್ಟು ಬಿಟ್ಟರೂ ಕೂಡ ಆ ಹಗ್ಗಗಳು ಹೋಗಿದೆ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಆಳ ಇದೆ ಅಂತ ಅರ್ಥ. ಹಾಗಾಗಿ ಅದು ಮತ್ತು ನೀರಿನ ಕಲ್ಲರ್, ಅದನ್ನು ಆ ದೊಣೆಯ ನೀರಿನ ಕಲ್ಲರ್ನ ನೋಡಿದ್ರೆ ಬೇರೆ ನೀರಿನ, ಅಂದರೆ ಆ ಭಾಗದಲ್ಲಿರುವಂಥ ದೊಣೆಗಳಲ್ಲಿರೋಂಥ ನೀರಿನ ಕಲರ್ಗೂ ಈ ನೀರಿನ ಕಲರ್ಗೂ ವ್ಯತ್ಯಾಸ ಇದೆ. ಏನು ಅಂತ ಅಂದರೆ, ಬ್ರಿಟಿಷರ ಕಾಲದಲ್ಲಿ ಚಿನ್ನಾಭರಣಗಳನ್ನ ಎಲ್ಲಿ ವಶಪಡಿಸ್ಕೊತಾರೋ ಅಂತ ಅಂದ್ಬಿಟ್ಟು ಅದರಲ್ಲಿ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವರ ವಾದ. ಹಾಗಾಗಿ ಆ ನೀರಿನ ಕಲರ್ ಆ ಥರ ಇದೆ ಅಂತಲೂ ಹೇಳ್ತಾರೆ. ಮತ್ತು ಈ ಬೆಟ್ಟದ ಮೇಲೆ ಕಟ್ಟಡಗಳು ಕೂಡ ಇದ್ವು, ಮನೆಗಳು ಕೂಡ ಇದ್ವು ಅಂತ ಅಂದ್ಬಿಟ್ಟು ಅದರ ಬೆಟ್ಟದ ಮೇಲೆ ಕೆಲವು ಅವಶೇಷಗಳು ಕೂಡ ಸಿಕ್ಕಿದ್ದಾವೆ, ಪಾಯಗಳು ಕೂಡ ಇದೆ, ಹಾಗೆ ಮಟಕೆ ಚೂರು ಇನ್ನು ಮುಂತಾದ ವಸ್ತುಗಳು ಕೂಡ ಸಿಕ್ಕಿದೆ. ಮತ್ತು ಆ ಬೆಟ್ಟಕ್ಕೆ ಕೋಟೆ ಕೂಡ ಇತ್ತು, ಕೋಟೆ ಅದೆಲ್ಲ ಕಂಪ್ಲೀಟಾಗೆಲ್ಲ ಬಿದ್ದೋಗಿದೆ. ಸೊ ಮತ್ತು ಬೀರನಕಲ್ನ ಸ್ಥಳೀಯ ಕತೆ ಏನಪ್ಪ ಅಂತಂದರೆ, ಬಹಳ ಹಿಂದೆ ಇಲ್ಲಿ ಬೀರಪ್ಪ ನಾಯಕ ಅಂತ ಅಂದ್ಬಿಟ್ಟು ಒಬ್ಬ ರಾಜ ಆಳ್ವಿಕೆ ಮಾಡ್ತಿದ್ದ. ಅವನಿಗೆ 7 ಜನ ಹೆಂಡ್ತಿರ್ತಾರೆ. ಬೀರಪ್ಪ ನಾಯಕ ತೀರ್ಕೊಂಡು ಹೋದ ಮೇಲೆ ಆ 7 ಜನ ಹೆಂಡ್ತಿರು ಕೂಡ ಗಂಡನ ಜೊತೆ ಸತಿ ಸಹಗಮನ ಮಾಡ್ಕೊಂಡಿರ್ತಾರೆ, ಆದರೆ ಅವ್ರ ಜೊತೆನೇ ತೀರೋಗಿರ್ತಾರೆ.
ಅದಕ್ಕೆ ಕುರುಹು ಆಗಿ 7 ಮಾಸ್ತಿ ಕಲ್ಲುಗಳು ಕೂಡ ಸಿಕ್ಕಿದೆ, ಸತಿ ಕಲ್ಲುಗಳು ಕೂಡ ಸಿಕ್ಕಿದೆ. ಸುತ್ತಮುತ್ತ ಊರುಗಳಲ್ಲಿ ಆ ಕಲ್ಲುಗಳು ಇದೆ. ಸ್ವಾಂದೇನಹಳ್ಳಿ ಮತ್ತು ಬೀರನಕಲ್ಲಲ್ಲಿ 2 ಸತಿ ಕಲ್ಲುಗಳು ಸಿಕ್ಕಿದ್ರೆ, ವಡ್ರಳ್ಳಿಲಿ 2 ಸತಿ ಕಲ್ಲಿದೆ, ಮತ್ತು ದೇವರಾಯನಪಟ್ಟಣದಲ್ಲಿ 3 ಸತಿ ಕಲ್ಲುಗಳಿದೆ. ಈ 7 ಸತಿ ಕಲ್ಲುಗಳಲ್ಲಿ ವೀರಮಾಸ್ತಮನ ಕಲ್ಲು ತುಂಬ ಪವರ್ಫುಲ್ಲು, ಅಂದರೆ ದೈವಿಕ ಶಕ್ತಿ ಇರುವಂಥ ಕಲ್ಲು. ಇನ್ನು ಇತರೆ ಸ್ಥಳೀಯ ಕಥೆ ಏನಪ್ಪ ಅಂತಂದರೆ, ಅರ್ಜುನ ಪಾಶುಪತಾಸ್ತ್ರವನ್ನು ತಗೊಂಡು ಬಂದಾಗ ಅರ್ಜುನ ಮತ್ತು ಭೀಮನ ಮಧ್ಯೆ ಸಣ್ಣದಾದಂಥ ಒಂದು ಗಲಾಟೆ ಆಗುತ್ತೆ. ಆ ಗಲಾಟೆಗೆ ತದನಂತರ ಭೀಮ ತನ್ನ ಗದೆ ಇರುತ್ತಲ್ಲ, 72 ಮೊಳದ ಗದೆ, ಆ ಗದೆನ ಆಕಾಶಕ್ಕೆ ಎಸೆದು ಈಶ್ವರನ ಹತ್ರ ಬೇಡ್ಕೊಳ್ತಾನೆ. ಇದು ಬೀಳೋ ಅಷ್ಟರಲ್ಲಿ, ತನ್ನ ಮೇಲೆ ಬೀಳೋ ಅಷ್ಟರಲ್ಲಿ ನನಗೆ ರುದ್ರಾಂಶವನ್ನು ಕರುಣಿಸು ಅಂತ ಅಂದ್ಬಿಟ್ಟು ಭೀಮ ಈಶ್ವರನಲ್ಲಿ ವರ ಕೇಳಿದಾಗ ಈಶ್ವರ ಇದೇ ಬೆಟ್ಟದ ತುದಿಯಲ್ಲಿ ಪ್ರತ್ಯಕ್ಷ ಆಗಿ ಭೀಮನಿಗೆ ವರ ಕೊಟ್ಟಿರುವಂಥ ಜಾಗ ಅಂತಲೂ ಕರೀತಾರೆ. ಇದು ಬೀರನಕಲ್ಲಿನ ಇರೋ ಅಂಥ ಸ್ಥಳೀಯ ಕತೆ. ಹಾಗೆ ಈ ಬೀರನಕಲ್ಲಲ್ಲಿ ಸುರಂಗ ಮಾರ್ಗಗಳು ಇದ್ದು, ಈ ಸುರಂಗ ಮಾರ್ಗಗಳು ಚಿನಗ ಬೆಟ್ಟಕ್ಕೆ ಕನೆಕ್ಟ್ ಆಗುತ್ತೆ. ಮತ್ತು ಅಲ್ಲಿಂದ ವಾದ್ಯಗೋಷ್ಠಿಗಳಿಂದ ಋಷಿ ಮುನಿಗಳು ಚಿನಗ ಬೆಟ್ಟಕ್ಕೆ ಹೋಗ್ತಾರೆ. ಮತ್ತು ಇದೇ ಬೆಟ್ಟದಲ್ಲಿ ಋಷಿ ಮುನಿಗಳು ವಾಸ ಇದ್ದಾರೆ ಅಂತಲೂ ಹೇಳ್ತಾರೆ. ಸೊ ಅಷ್ಟು ಒಂದು ಒಳ್ಳೆಯ ಪವಿತ್ರ ಸ್ಥಳ. ಸೊ ನೀವು ಒಂದು ಸಲ ಈ ಬೀರನಕಲ್ಗೆ ಭೇಟಿ ಕೊಡಿ, ತುಂಬ ಒಳ್ಳೆಯ ಜಾಗ. ಹಾಗೆ ಇಲ್ಲಿನ ಗ್ರಾಮಸ್ಥರು ಬೆಟ್ಟದ ಮೇಲೆ 31 ಅಡಿ ಎತ್ತರದ ಶಿವನ ವಿಗ್ರಹವನ್ನು ಮಾಡಿಸ್ತಾ ಇರೋದ್ರಿಂದ ಸೊ ನೀವು ಕೂಡ ಇದಕ್ಕೆ ಸಹಾಯ ಮಾಡ್ಬೋದು, ಹಣ ಸಹಾಯ ಮಾಡ್ಬೋದು. ಹಾಗೆ ನೀವೇನಾದರೂ trekking ಮಾಡೋಕ್ಕೆ ಅಂತ ಈ ಬೆಟ್ಟಕ್ಕೇನಾದರೂ ಬಂದರೆ ಕೆಳಗಡೆ ಮೆಟೀರಿಯಲ್ ಇದೆ, ಅಂದರೆ ಮರಳು ಮತ್ತು ಇನ್ನು ಏನೇನೋ ಮೆಟೀರಿಯಲ್ ಇದೆ, ಅದನ್ನು ಚಿಕ್ಕ ಚಿಕ್ಕ ಪ್ಯಾಕೆಟಾಗಿ ಮಾಡಿ ಇಟ್ಟಿದ್ದಾರೆ. ಸೊ ನೀವು ಹೋಗಬೇಕಾದ್ರೆ ಆ ಮೆಟೀರಿಯಲ್ನ ಕೂಡ ತಗೊಂಡೋಗಿ ಆ ಬೆಟ್ಟದ ಮೇಲೆ ಗುಡಿ ಹತ್ರ ಹಾಕಿದ್ರೆ ಅದನ್ನು ಯೂಸ್ ಮಾಡಿಕೊಂಡು ವಿಗ್ರಹನ ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ದೇವರಿಗೆ ನಿಮ್ಮದು ಅಂತ ಒಂದು ಸೇವೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ಈ ಬೀರನಕಲ್ ಬಗ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸೊ ನೀವು ಹೋಗಿದ್ದರೆ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thanks for watching.